ಡಕಾಯಿತರ ಗುಂಡಿನ ದಾಳಿಗೆ ಬೆಚ್ಚಿ ಬಿದ್ದ ಬೀದರ್ ಜಿಲ್ಲೆ. ಬೀದರ್ನ ಎಸ್‌ಬಿಐ ಮುಖ್ಯ ಕಚೇರಿ ಮುಂದೆನೆ ಅಟ್ಯಾಕ್ ಆಗಿದೆ. ಡಿಸಿ ಕಚೇರಿ ಬಳಿ ಸಿನಿಮೀಯ ಶೈಲಿಯಲ್ಲಿ ಶೂಟೌಟ್ ಆಗಿದೆ. ಹೀಗಾಗಿ ಬೀದರ್ ಜನತೆ ಈಗ ಆತಂಕದಲ್ಲಿದ್ದಾರೆ. ಬೈಕ್ನಲ್ಲಿ ಬಂದಂತ ದರೋಡೆಕೋರರಿಂದ ಫೈರಿಂಗ್ ಆಗಿದೆ. ಓರ್ವ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ, ಮತ್ತೋರ್ವ ಗಂಭೀರವಾಗಿ ಗಾಯಗೊಂಡಿದ್ದಾರೆ. atm ಗೆ ಹಣ ತುಂಬುತ್ತಿದ್ದವರ ಮೇಲೆ ಶೂಟೌಟ್ ಮಾಡಲಾಗಿದೆ. sBI bank ಸಿಬ್ಬಂದಿ ಮೇಲೆ ಗುಂಡಿನ ಅಟ್ಯಾಕ್ ಆಗಿರೋದು. ಸ್ಥಳದಲ್ಲೇ ಓರ್ವ ಸಿಬ್ಬಂದಿ ಗಿರಿ ವೆಂಕಟೇಶ್ ಅವರು ಸಾವನ್ನಪ್ಪಿದ್ರೆ ಮತ್ತೋರ್ವ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಕಣ್ಣಿಗೆ ಖಾರದ ಪುಡಿ ಎರಚಿ ತೊಂಬತ್ಮೂರು ಲಕ್ಷ ರೂಪಾಯಿ ಇರುವಂತ ಬ್ಯಾಗ್ ಅನ್ನ ದೋಚ್ಕೊಂಡು ಹೋಗಿದ್ದಾರೆ ಖದೀಮರು. ಐದು ಸುತ್ತಿನ ಗುಂಡಿನ ದಾಳಿ ನಡೆಸಿ ಹಣದ ಜೊತೆ ಈಗ ಈ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಸ್ಥಳದಲ್ಲಿ ಪೊಲೀಸರ ಪರಿಶೀಲನೆ, ನಗರದೆಲ್ಲೆಡೆ ಈಗ ನಾಕಾಬಂದಿಯನ್ನ ಅಳವಡಿಸಲಾಗಿದೆ. ಬೀದರ್ನಲ್ಲಿ ಆಗಿರುವಂತ ಶೂಟೌಟ್ ಇದು. ಸದ್ಯಕ್ಕೆ ಇಡೀ ಬೀದರ್ ಜಿಲ್ಲೆಯ ಜನತೆ ಈಗ ಆತಂಕದಲ್ಲಿ ಕಾಲ ಕಳೀತಿದ್ದಾರೆ. ಕಾರಣ, ಹಾಡ ಹಗಲೇನೆ atm ಗೆ ಅಂತ ಹಣ ತುಂಬಿಸೋದಕ್ಕೆ ಅಂತ ಬಂದಂತ ಏಜೆನ್ಸಿ ಸಿಬ್ಬಂದಿ ಇಬ್ರೇನಿದ್ದಾರೆ, ಅವ್ರ ಮೇಲೆ ಇಬ್ರ ಮೇಲೂ ಕೂಡ ಶೂಟೌಟ್ ಆಗಿದೆ. ಓರ್ವ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ, ಮತ್ತೋರ್ವ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಈ ರೀತಿಯಾಗಿ ಅಟ್ಯಾಕ್ ಮಾಡಿದ್ದು, ಇಬ್ರು ಬಂದಿದ್ರಂತೆ ಹೆಲ್ಮೆಟ್ ಹಾಕೊಂಡು ಬೈಕ್ನಲ್ಲಿ ಬಂದು ಈ ರೀತಿಯಾಗಿ ಪಕ್ಕದಲ್ಲೇ SBI bank ಇತ್ತು, ಇನ್ನೇನ್ ಹಣವನ್ನ ತೆಗೆದುಕೊಂಡು ಹೋಗಿ S B I A T ಎಂಗೆ ಹಾಕಬೇಕಾಗಿತ್ತು, ಅಷ್ಟರಲ್ಲೇ ಇವ್ರ ಮೇಲೆ ಈ ರೀತಿ ಶೂಟೌಟ್ ಆಗಿರೋದು. ಗಿರಿ ವೆಂಕಟೇಶ್ ಏನಿದ್ದಾರೆ ಅವರು ಆ ಏಜೆನ್ಸಿಯ ಸಿಬ್ಬಂದಿ ಅಲ್ಲೇ ಸಾವನ್ನಪ್ಪಿದ್ದಾರೆ. ಮತ್ತೋರ್ವ ಸಿಬ್ಬಂದಿಯನ್ನ ಈಗ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈಗಾಗಲೇ ಸ್ಥಳಕ್ಕೆ ಪೊಲೀಸರು, ಎಫ್ ಎಸ್ ಎಲ್ ತಂಡ ಸೇರಿದಂತೆ ಅಲ್ಲಿ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಯಾರು ಬಂದು ಹೋಗಿದ್ದು, ಅಲ್ಲಿ ಆಪೋಸಿಟ್ ಅಲ್ಲಿ ಏನಾದರೂ ಸಿ ಸಿ ಟಿವಿ ಇದೆಯಾ, ರೆಕಾರ್ಡ್ ಆಗಿದೆಯಾ, ಇದೆಲ್ಲದ್ರ ಬಗ್ಗೆ ಕೂಡ ಪರಿಶೀಲನೆ ನಡೀತಾ ಇದೆ.
ಇಲ್ಲ ನೋಡ್ರಿ ಫೋಟೋ ಹಾಂ, ಇದು ಬರ್ತಾನೆ ಫೋನ್ ಮಾಡಿದ್ರ.
ಹಾಂ.
ಫೈರಿಂಗ್ ಏನ್ರಿ ಇದು?
ಅದ್ರ ಏನು ಹೆಸ್ರು ಅಂದ್ರಿ ಅದು? ರುಸ್ತುಮ್ ಅಲ್ಲ?
ಬಾಯಿ ಡಬ್ಬಿ ಹಿಡ್ಕೊಂಡು ಹಿಂಗೆ ನಡೆದಾರಲ್ಲ ಅವರು.
ಒಂದು ಹೋಗ್ಯಾರ.
ಮತ್ತು ಹೋಗ್ರಿ, ಭಾಳ ಟೈಮ್ ಗ್ಯಾಪ್ ಸಿಕ್ಕೈತೆ ನೋಡ್ರಿ. ಆ ಕಾರ್ನಾಗ ನಾವು ಮೇಲೆ ಡೈರೆಕ್ಟ್ ನುಗ್ಗಿಸ್ತೀನಿ ಅಂದ್ರೆ ಬೀಳ್ತಿರೋರಲ್ಲ.
ಐ ಹೌದು ಹೌದು.
ಕಾರ್ ಬರುತ್ತೆ ನೋಡ್ರಿ ಈಗ.
ಅಷ್ಟೆಲ್ಲ ಪಬ್ಲಿಕ್ ಇದು ಮಾಡಿಲ್ಲ ಅಂದ್ರೆ.
ಆ ಕಾರ್ನ ಮೇಲೆ ನುಗ್ಗಿಸ್ತೀನಿ ನಾನು ಅಂತೇಳಿ ಹಿಂಗೆ ಹೊಡಿಬೇಕಾಗಿತ್ತು ನಾವು.
ಸರಿ ಸರಿ, ಎಲ್ಲ ಮನೆ ಅಗ್ರದಾಗ.
ಹಾಂ,
ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ಯಾವಾರ ಒಂದು ಎರಡು ಗಾಡಿದವ್ರು ಅಡ್ಡ ಹಚ್ಬೇಕಾಗಿತ್ತು ರೋಡಿಗೆ.
ಸರಿ ಸರಿ.
ಅವ್ರು ಎಷ್ಟು ಟೈಮ್ ಸಿಕ್ಕಿದೆ ನೋಡಿ.
ಪಿಸ್ತೂಲ್ ಇದ್ರ ಸಲಕ.
ಹ್ಞೂ, ಹಲೋ, ಯು ಪಿದವ್ರು ಹೋದ್ರಲ್ಲ.
ಈಗಾಗಲೇ ಘಟನಾ ಸ್ಥಳಕ್ಕೆ ಎಫ್ಎಸ್ಎಲ್ ತಂಡ ಹಾಗೂ ಶ್ವಾನದಳ ಭೇಟಿ ಕೊಟ್ಟಿದೆ. ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಸ್‌ಬಿಐ ಮುಖ್ಯ ಕಚೇರಿ ಮುಂದೆನೇ ಆಗಿರುವಂತಹ ಘಟನೆ ಇದು. ಪರಿಶೀಲನೆ ನಡೀತಾ ಇದೆ. ಸ್ಥಳದಲ್ಲಿ cctv ಪರಿಶೀಲನೆ ನಡೆಸಿದ್ದಾರೆ ಖಾಕಿ ತಂಡ, ಜೊತೆಗೆ ಎಫ್ಎಸ್ಎಲ್ ತಂಡ ಇದೆ, ಡಾಗ್ ಸ್ಕ್ವಾಡ್ ಕೂಡ ಇದೆ. ಘಟನಾ ಸ್ಥಳದಲ್ಲಿ ಈಗ ಬೀಡ್ ಬಿಟ್ಟಿದ್ದಾರೆ. ಏನೆಲ್ಲ ಮಾಹಿತಿಗಳು ಸಿಗಬಹುದು, ಅಟ್ಯಾಕ್ ಆಯ್ತಲ್ಲ, ಎಷ್ಟು ನಿಮಿಷಗಳ ಕಾಲ ಅವ್ರು ಅಲ್ಲೇ ಇದ್ರು, ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರ, ಇಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಅವ್ರಿಗೆ ಹೇಗ್ ಗೊತ್ತಿತ್ತು, ಇದೆಲ್ಲ ಕೂಡ ಪ್ರೀ ಪ್ಲಾನ್ಡ್ ಆಗಿರುತ್ತೆ. ಯಾಕೆಂದ್ರೆ ಆ ಎ ಟಿ ಎಂಗೆ ಹಣ ತುಂಬಿಸ್ತಾ ಇದ್ರಲ್ವಾ, ಆ ಏಜೆನ್ಸಿಗಳು ಯಾವ್ಯಾವಾಗ ಬಂದು ಹೋಗ್ತಾರೆ, ಎಷ್ಟು ಜನ ಬರ್ತಾರೆ, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಇದ್ದದ್ದಕ್ಕೇನೆ ಈ ರೀತಿಯಾಗಿ ಬೈಕ್ನಲ್ಲಿ ಬಂದು ಅಟ್ಯಾಕ್ ಮಾಡಿರೋದು. ಸದ್ಯಕ್ಕೆ dog squad, F S L ತಂಡ, ಪೊಲೀಸರು ಎಲ್ಲರೂ ಕೂಡ ಅಲ್ಲೇ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಒಂದು cctv ದೃಶ್ಯ ಕೂಡ ಲಭ್ಯವಾಗಿದೆ. ಅವ್ರು ಬಂದು ಅಟ್ಯಾಕ್ ಮಾಡಿ ಹಣವನ್ನ ದೋಚ್ಕೊಂಡು ಹೋಗ್ತಾ ಇರುವಂತ ದೃಶ್ಯ ಸದ್ಯಕ್ಕೆ ಸಿಕ್ಕಿದೆ. ಇನ್ನು ಏನೆಲ್ಲ ದೃಶ್ಯಗಳು ಸಿಗ್ತಾವೆ, ಏನ್ ಮಾಹಿತಿ ಸಿಗುತ್ತೆ, ಪ್ರತ್ಯಕ್ಷದರ್ಶಿಗಳು ಏನ್ ಹೇಳ್ತಾರೆ, ಆ ಮಾಹಿತಿ ಈಗ ಕಲೆ ಹಾಕ್ತಾ ಇದ್ದಾರೆ. ಇನ್ನು ಎ ಟಿ ಎಂಗೆ ಹಣ ಹಾಕೋದಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ಈ ರೀತಿ ಶೂಟೌಟ್ ಮಾಡಿದ್ರಲ್ಲ, ಅದರ ದೃಶ್ಯ ಕೂಡ ಸರಿಯಾಗಿದೆ cctv. ತೊಂಬತ್ಮೂರು ಲಕ್ಷ ಹಣ ಹೊತ್ತೊಯ್ಯುವಂತ ದೃಶ್ಯ ಲಭ್ಯವಾಗಿದೆ. ಬೈಕ್ನಲ್ಲಿ ಬಂದಿದ್ದಾರೆ, ಗುಂಡಿನ ದಾಳಿ ನಡೆಸಿ ಹಣ ದೋಚ್ಕೊಂಡು ಪರಾರಿಯಾಗಿದ್ದಾರೆ. ಒಂದು ಹಣದ ಬಾಕ್ಸ್ ಜೊತೆ ಆಗಂತುಕರು ಎಸ್ಕೇಪ್ ಆಗಿರೋದು. ಬೀದರ್ನ ಎಸ್‌ಬಿಐ ಮುಖ್ಯ ಕಚೇರಿ ಮುಂದೆನೆ ನಡೆದಿರುವಂತಹ ದಾಳಿ ಇದು. ಆ ಬಾಕ್ಸ್ನಲ್ಲಿ ಅಥವಾ ಬ್ಯಾಗ್ನಲ್ಲಿ ಇದ್ದಂತಹ ಹಣವನ್ನ ಎ ಟಿ ಎಂಗೆ ಹಾಕಬೇಕಾಗಿತ್ತು ಏಜೆನ್ಸಿಯ ಸಿಬ್ಬಂದಿ ಅವರಿಬ್ರು ಕೂಡ. ಅಷ್ಟರಲ್ಲೇ ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ತೊಂಬತ್ಮೂರು ಲಕ್ಷ ಹಣ ಇದ್ದಂತ ಆ ಬ್ಯಾಗ್ನ ಎತ್ಕೊಂಡು ಹೋಗಿದ್ದಾರೆ. ಆ cctv ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಇಬ್ರು ಹೆಲ್ಮೆಟ್ ಹಾಕೊಂಡು ಬೈಕ್ನಲ್ಲಿ ಬಂದಿದ್ದಾರೆ. ಆ ಏಜೆನ್ಸಿ ಏನಿದ್ದಾರೆ ಆ ವೆಹಿಕಲ್ ಅಲ್ಲಿ ಬಂದು ಆ ಹಣವನ್ನ ಇನ್ನೇನು ಎ ಟಿ ಎಂಗೆ ಹಾಕ್ಬೇಕು, S B I A T ಎಂಗೆ. ಅಷ್ಟರೊಳಗಾಗೇನೆ ಆ ಆಗಂತುಕರೇನಿದ್ದಾರೆ ನೋಡಿ, ಆ ಹಣವನ್ನ ಹೊತ್ತೊಯ್ತಾ ಇರುವಂತ ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ತೊಂಬತ್ಮೂರು ಲಕ್ಷ ಹಣವಿದ್ದಂತ ಬಾಕ್ಸ್, ಒಮ್ಮೆ ಆ ಬಾಕ್ಸ್ ಎತ್ತಿಡೋದಕ್ಕಾಗದೆ ಆತ ಬೀಳ್ತಾನೆ. ಮತ್ತೆ ಆ ಬಾಕ್ಸ್ನ ಎತ್ಕೊಂಡು ಬೈಕಲ್ಲಿ ಇಟ್ಕೊಂಡು ಅವರಿಬ್ರು ಆಗಂತುಕರು ಕೂಡ ಎಸ್ಕೇಪ್ ಆಗಿರುವಂತ cctv ದೃಶ್ಯ ಕಾಣಿಸ್ತಾ ಇದೆ. ಆ ಬೈಕನ್ನ ಅವ್ರಿಗೆ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಬಾಕ್ಸ್ ಅನ್ನ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಬಾಕ್ಸ್ ಓಪನ್ ಆಗಿದೆ, ಹಣ ಬಿದ್ದೋಗಿದೆ, ಮತ್ತೆ ಹಣ ತುಂಬಿಕೊಂಡಿದ್ದಾರೆ. ಅಲ್ಲಿಂದ ಎಸ್ಕೇಪ್ ಆಗಿರುವಂತ ಆ ದೃಶ್ಯ ಇದು. ಬಟ್ ಅವರು ಹೆಲ್ಮೆಟ್ ಹಾಕೊಂಡಿದ್ದಾರೆ, ಬ್ಲ್ಯಾಕ್ ಡ್ರೆಸ್ ಹಾಕೊಂಡಿದ್ದಾರೆ, ಅದು ಫುಲ್ ಮುಖ ಕವರ್ ಆಗಿದೆ. ಅವ್ರು ಯಾರು ಅಂತ ಕಂಡು ಹಿಡಿಬೇಕು ಅಂದ್ರೆ ಒಂದು ವೆಹಿಕಲ್ ನಂಬರ್ ಅನ್ನ ನೋಡ್ಕೋಬೇಕಾಗುತ್ತೆ, ಅವ್ರು ಎಲ್ಲಿಂದ ಬಂದ್ರು ಅನ್ನೋದನ್ನ ನೋಡ್ಬೇಕಾಗುತ್ತೆ, ಎಲ್ಲೆಲ್ಲಿ ಓಡಾಡಿದ್ದಾರೆ ಅನ್ನೋದು ನೋಡ್ಬೇಕಾಗುತ್ತೆ. ಮತ್ತೆ ವೆಹಿಕಲ್ ನಂಬರು ಕೂಡ ಫೇಕಾ, ರಿಯಲ್ ನಂಬರ್ ಅದು, ಒರಿಜಿನಲ್ ಅದು ಕೂಡ ಗೊತ್ತಾಗ್ಬೇಕಲ್ಲ. ಸದ್ಯಕ್ಕೀಗ ಪೊಲೀಸರು ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಒಂದೇ ಒಂದು ಸಿ ಸಿ ಟಿವಿ ದೃಶ್ಯ ಅಲ್ಲಿ ಇರುವಂಥದ್ದು, ಅದನ್ನ ನೀವು ಗಮನಿಸ್ತಾ ಇದ್ದೀರಾ. ಯಾವ ರೀತಿಯಾಗಿ ಅವರಿಬ್ಬರ ಮೇಲೂ ಕೂಡ ಗುಂಡಿನ ದಾಳಿ ನಡೆಸಿ ಹಣವನ್ನ ದೋಚ್ಕೊಂಡು ಹೋಗಿದ್ದಾರೆ ಅಂತ. ಇದು ಮೊಬೈಲ್ನಲ್ಲಿ ಸರಿಯಾಗಿರುವ ದೃಶ್ಯ ಅನ್ಸುತ್ತೆ. ಅದರಲ್ಲೂ ಕೂಡ ನೋಡ್ತಾ ಇದ್ರೆ ಆ ಬಾಕ್ಸ್ ಅನ್ನ ಅವ್ರಿಗೆ ಎತ್ತೋದಕ್ಕೆ ಕೂಡ ಆಗ್ತಾ ಇಲ್ಲ. ಎತ್ತಿಡ್ತಾನೆ, ಬಾಕ್ಸ್ ಬೀಳುತ್ತೆ, ಮತ್ತೆ ಬಾಕ್ಸ್ ಅನ್ನ ಎತ್ಕೊಳ್ತಾರೆ. ಬೈಕ್ನಲ್ಲಿ ಇದ್ದಂಥವನಿಗೂ ಕೂಡ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ. ತೊಂಬತ್ಮೂರು ಲಕ್ಷ ಹಾರ್ಡ್ ಕ್ಯಾಶ್ ಇದ್ದಂಥ ಬಾಕ್ಸ್ ಅದು, ಅದನ್ನ ಎತ್ಕೊಂಡು ದುಷ್ಕರ್ಮಿಗಳು ಪರಾರಿಯಾಗಿರೋದು. ಅಷ್ಟೇ ಅಲ್ಲ, ಓರ್ವ ಏಜೆನ್ಸಿ ಸಿಬ್ಬಂದಿ ಕೂಡ ಈ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ. ಮತ್ತೋರ್ವ ಸಿಬ್ಬಂದಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಹಾಗಾದ್ರೆ ಈ ಆಗಂತುಕರು ಯಾರು, ಎಲ್ಲಿಂದ ಬಂದ್ರು, ಇದೆಲ್ಲದೂ ಕೂಡ ಪ್ರೀ ಪ್ಲಾನ್ಡ್ ಆಗಿತ್ತಾ, ಎಷ್ಟು ದಿನದಿಂದ ಇದಕ್ಕೆ ಅಂತ ಹೊಂಚಾಗ್ತಾ ಇದ್ರು, ಅದೆಲ್ಲವೂ ಕೂಡ ತನಿಖೆಯ ಬಳಿಕಾನೇ ಗೊತ್ತಾಗಬೇಕಿದೆ. ಸದ್ಯಕ್ಕೆ ಈಗ ಒಂದಿಷ್ಟು ತಂಡಗಳನ್ನ ರಚನೆ ಮಾಡಿಕೊಂಡು ಪೊಲೀಸರೀಗ ತನಿಖೆಯನ್ನ ಶುರು ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ದುರ್ಘಟನೆಯಿಂದ ಬೀದರ್ ಜಿಲ್ಲೆಯಾದ್ಯಂತ ಕೂಡ ಜನರು ಆತಂಕಕ್ಕೊಳಗಾಗಿದ್ದಾರೆ. ಹಾಡ ಹಗಲೇನೆ ಹಣಕ್ಕಾಗಿ ಮಾಡಿರುವಂತ ಈ ಒಂದು ದರೋಡೆಕೋರರ ಈ ಘಟನೆ, ಅಟ್ಯಾಕ್ ಏನಿದೆ, ಸಾಕಷ್ಟು ಆತಂಕವನ್ನು ಹುಟ್ಟುಹಾಕ್ತಾ ಇದೆ. ಓರ್ವ ಸಿಬ್ಬಂದಿ ಅಲ್ಲೇ ಕೊನೆಯುಸಿರೆಳೆದಿದ್ದಾರೆ, ಮತ್ತೋರ್ವನನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಆರು ಬಾರಿ ಗುಂಡು ಹಾರಿಸಿರೋದು ಇವರು. ಹಾಗಾಗಿ ಇವ್ರ ಬಳಿ ಗನ್ ಹೇಗ್ ಬಂತು, ಯಾರಿವ್ರು, ಇವರ ಮೂಲ ಏನು ಎಲ್ಲದೂ ಕೂಡ ಗೊತ್ತಾಗಬೇಕಿದೆ. ಸದ್ಯಕ್ಕೆ ಪೊಲೀಸರು ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸ್ತಾ ಇದ್ದಾರೆ. ಎಸ್, ಹಣ ದೋಚಿ ಕದೀಮರು ಪರಾರಿ ಆಗಿರುವಂತಹ ದೃಶ್ಯವನ್ನ ಒಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಾ. ಮತ್ತೊಂದು ವಿಂಡೋದಲ್ಲಿ ಆ S B I bank ಸಿಬ್ಬಂದಿ ಮೇಲೆ ಆಗಿರುವಂತಹ ಗುಂಡಿನ ದಾಳಿಯಿಂದಾಗಿ ಅಲ್ಲೆಲ್ಲರೂ ಕೂಡ ವಿಚಲಿತರಾಗಿರುವಂತಹ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಈ ಎರಡೂ ದೃಶ್ಯಗಳು ಕೂಡ ಇವತ್ತು ಬೆಳಗ್ಗೆ ಹಾಡ ಹಗಲೇನೆ ನಡೆದಿರುವಂತದ್ದು. ಅಂದ್ರೆ ಈ ಘಟನೆ ಎಷ್ಟು ಭೀಕರವಾಗಿದೆ ಅಂದ್ರೆ ಆರು ಸುತ್ತು ಗುಂಡು ಹಾರಿಸಿದ್ದಾರೆ ಆ ದುಷ್ಕರ್ಮಿಗಳು.
ಆಗಂತುಕರು ಯಾರು ಹಾಗಾದ್ರೆ, ಎಲ್ಲಿಂದ ಬಂದ್ರು, ಈಗ ಅವ್ರು ಹೋಗಿರೋದಾದ್ರೂ ಎಲ್ಲಿಗೆ, ಅದನ್ನ ಈಗ ಪೊಲೀಸರು ಪತ್ತೆ ಹಚ್ಚಬೇಕಿದೆ. ಏಜೆನ್ಸಿ ಸಿಬ್ಬಂದಿ ಆಗಿ ಕೆಲಸ ಮಾಡ್ತಾ ಇರ್ತಾರೆ ಎ ಟಿ ಎಂಗಳಿಗೆ. ಅಂದ್ರೆ ಬೀದರ್ನಲ್ಲಿ ಇರುವಂತ ಎಲ್ಲಾ ಎ ಟಿ ಎಂಗಳಿಗೂ ಕೂಡ ಹಣ ಹಾಕ್ತಾ ಇದ್ದಂತ ಸಿಬ್ಬಂದಿ ಇವರೇ ಇಬ್ರಂತೆ. ಬಟ್ ಇವರಿಬ್ರು ಏನಿದ್ದಾರೆ ಈ ದುಷ್ಕರ್ಮಿಗಳು ಇಲ್ಲಿ ಬರುವಂತದ್ದನ್ನ ತಿಳ್ಕೊಂಡಿದ್ದಾರೆ ಮೊದ್ಲೇ. ಅವರಿಬ್ಬರೇ ಬರ್ತಾರೆ, ಹಣವನ್ನ ಹಾಕೋದಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ಅಟ್ಯಾಕ್ ಮಾಡ್ಬೇಕು, ಹಣ ಎತ್ಕೊಂಡು ಪರಾರಿ ಆಗ್ಬೇಕು ಅಂತ. ಆ ತೊಂಬತ್ಮೂರು ಲಕ್ಷ ಹಾರ್ಡ್ ಕ್ಯಾಶ್ ಇದ್ದಂತ ಬಾಕ್ಸ್ ಅನ್ನ ಎತ್ಕೊಂಡು ಹೋಗಿದ್ದಾರೆ. ಆ ಬಾಕ್ಸ್ ಅನ್ನ ಎತ್ತಿ ಅವರ ಬೈಕಲ್ಲಿ ಇಡೋದು ಕೂಡ ಅವ್ರಿಗೆ ಕಷ್ಟ ಆಗ್ತಾ ಇದೆ, ಅಷ್ಟು ವೆಯ್ಟ್ ಇದೆ ಆ ಬಾಕ್ಸ್. ಹಾಗಿದ್ರು ಕೂಡ ಬಾಕ್ಸ್ ಅನ್ನ ಎತ್ಕೊಂಡೀಗ ಪರಾರಿ ಆಗಿರೋದು. ಅವ್ರು ಎಲ್ಲಿಂದ ಬಂದ್ರು, ಯಾರು, ಈಗ ಸದ್ಯಕ್ಕೆ ಎಲ್ಲಿಗೆ ಹೋಗಿದ್ದಾರೆ, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ತಿಳಿಬೇಕಿದೆ. ಇವ್ರು ಮಾಡಿದಂತ ಗುಂಡಿನ ದಾಳಿಯಲ್ಲಿ ಏಜೆನ್ಸಿಯ ಓರ್ವ ಸಿಬ್ಬಂದಿ ಅವರು ಸಾವನ್ನಪ್ಪಿದ್ದಾರೆ, ಮತ್ತೋರ್ವ ಸಿಬ್ಬಂದಿ ಏನಿದ್ದಾರೆ ಆಸ್ಪತ್ರೆಯಲ್ಲಿದ್ದಾರೆ. ಇನ್ನು ಆ ಸಿಬ್ಬಂದಿಯ ಸ್ಟೇಟ್ಮೆಂಟ್ ಅನ್ನ ಕೂಡ ಪೊಲೀಸರು ಪಡ್ಕೊಳ್ತಾರೆ. ಬಟ್ ಇವ್ರ ಬಗ್ಗೆ ಏನೂ ಮಾಹಿತಿ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ ಈ ಆಗಂತುಕರ ಬಗ್ಗೆ. ಅವರು ಹೆಲ್ಮೆಟ್ ಹಾಕೊಂಡು ಬಂದಿದ್ರಿಂದ, ಫುಲ್ ಬಾಡಿ ಕವರ್ ಮಾಡ್ಕೊಂಡಿದ್ರಿಂದ ಅವ್ರು ಯಾರು, ಎಲ್ಲಿಂದ ಬಂದ್ರು ಅಂತ ವೆಹಿಕಲ್ ನಂಬರನ್ನ ಆಧಾರವಾಗಿಟ್ಕೊಂಡು ಏನಾದರೂ ಮಾಹಿತಿ ಸಿಗುತ್ತಾ ಅನ್ನೋದನ್ನ ನೋಡ್ಬೇಕಿದೆ. ಸದ್ಯಕ್ಕೆ ಅಲ್ಲಿ ಎಫ್ ಎಸ್ ಎಲ್ ತಂಡ ಇದೆ, ಡಾಗ್ ಸ್ಕ್ವಾಡ್ ಇದೆ, ಮತ್ತೆ ಪೊಲೀಸರು ಕೂಡ ಇದ್ದಾರೆ. ಏನಾದರೂ ಕ್ಲೂಗಳು ಸಿಗುತ್ತಾ ಅಂದ್ರೆ ಆ ಆಗಂತುಕರಿಗೆ ಸಂಬಂಧಪಟ್ಟಂತೆ ಏನಾದರೂ ವಸ್ತುಗಳಲ್ಲಿ ಬಿದ್ದಿರಬಹುದಾ? ಅವರ ಫಿಂಗರ್ ಪ್ರಿಂಟ್ ಅವರು ಪೂರ್ತಿ ಕವರ್ ಆಗಿರೋದು ನೋಡಿದ್ರೆ ಫಿಂಗರ್ ಪ್ರಿಂಟ್ ಕೂಡ ಸಿಗೋದು ಅಸಾಧ್ಯ ಅನ್ಸುತ್ತೆ. ಹಾಗಾಗಿ ಸದ್ಯಕ್ಕೆ ಈಗ ಪೊಲೀಸರು ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೆಸಬೇಕು ಅಂತ ತಯಾರಾಗಿದ್ದಾರೆ. ಬಟ್ ಇವತ್ತಾಗಿರುವಂತಹ ಈ ಘಟನೆ ಏನಿದೆ ಸಾಕಷ್ಟು ಆತಂಕವನ್ನ ಹುಟ್ಟಾಕಿದೆ. ಹಾಡ ಹಗಲೇನೆ ಆಗಿರುವಂತಹ ಗುಂಡಿನ ದಾಳಿ ಇದು. ಆ S B I bank ಏನಿದೆ ಅಲ್ಲೇ ಇದ್ದಂಥ ಎ ಟಿ ಎಂಗೆ ಇವ್ರು ಹಣ ಹಾಕೋದಕ್ಕೆ ಬಂದಿದ್ರು. ಇನ್ನೊಂದು ಎರಡು ನಿಮಿಷದಲ್ಲಿ ಹಣ ಹಾಕ್ತಾ ಇದ್ರು, ಹೋಗ್ತಾ ಇದ್ರು. ಬಟ್ ಅದೆಲ್ಲವನ್ನು ಕೂಡ ತಿಳ್ಕೊಂಡಿದ್ದಂಥ ಈ ಆಗಂತುಕರೇನಿದ್ದಾರೆ ಈ ರೀತಿ ಅಟ್ಯಾಕ್ ಮಾಡಿ ಹಣ ದೋಚ್ಕೊಂಡು ಹೋಗಿದ್ರು. ಮತ್ತೆ ಹೇಗಾದ್ರೂ ಮಾಡಿ ಪೊಲೀಸರು ರಿಕವರಿ ಮಾಡ್ಕೊಳ್ತಾ ಇದ್ರೇನು. ಬಟ್ ಈಗ ಆ ಗುಂಡಿನ ದಾಳಿಯಲ್ಲಿ ಓರ್ವ ಸಿಬ್ಬಂದಿಯೇ ಸಾವನ್ನಪ್ಪಿದ್ದಾರೆ. ಈಗ ಹಣ ರಿಕವರಿ ಮಾಡಬೇಕು, ಆ ಸಿಬ್ಬಂದಿಯ ಸಾವಿಗೆ ಸಂಬಂಧಪಟ್ಟಂತೆ ನ್ಯಾಯ ಸಿಗಬೇಕು, ಮತ್ತೋರ್ವ ಸಿಬ್ಬಂದಿ ಗಾಯಗೊಂಡಿದ್ದಾರೆ, ಅವ್ರ ಕಂಡೀಷನ್ ಹೇಗಿದೆ ಅದನ್ನು ತಿಳ್ಕೋಬೇಕು, ಅವರಿಂದ ಸ್ಟೇಟ್ಮೆಂಟ್ ಪಡ್ಕೊಳ್ಬೇಕು. ಮತ್ತೆ ಈ ಆಗಂತುಕರ ಹಿನ್ನೆಲೆ ಏನು ಅಂತ ಗೊತ್ತಾಗಬೇಕು ಅಂದ್ರೆ ಫಸ್ಟ್ ಇವ್ರು ಯಾರು ಅನ್ನೋದು ಗೊತ್ತಾಗಬೇಕಿದೆ. ಅವ್ರ ಮುಖನೇ ಕಾಣಿಸ್ತಾ ಇಲ್ಲ, ಅಷ್ಟು ಕವರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತಾಗಿರುವಂಥ ಈ ಒಂದು ಗುಂಡಿನ ದಾಳಿ, ಹಣ ದೋಚಿರುವಂತಹ ಪ್ರಕರಣ ಏನಿದೆ ರಾಜ್ಯದಾದ್ಯಂತ ಕೂಡ ಜನರು ಬೆಚ್ಚಿ ಬೀಳುವಂತಹ ಪ್ರಕರಣ ಇದು. ಸಿನಿಮಾ ರೀತಿಯಲ್ಲೇ ಆಗಿರುವಂಥ, ಸಿನಿಮೆಯ ಶೈಲಿಯಲ್ಲೇ ಆಗಿರುವಂಥ ಅಟ್ಯಾಕ್ ಇದು. ಅಂದ್ರೆ ಗೊತ್ತಿರುತ್ತೆ ಯಾವ ಯಾವ್ಯಾವ ಬ್ಯಾಂಕಿಗೆ ಯಾವ್ಯಾವ ಎ ಟಿ ಎಮ್ಗೆ ಇವ್ರು ಹಣ ಹಾಕ್ತಾರೆ, ಯಾವ ಹೊತ್ತಲ್ಲಿ ಬರ್ತಾರೆ ಏನು ಅಂತ. ಅಂದ್ರೆ ಇವರು ಬ್ಯಾಂಕ್ನಿಂದ ಹೊರಗೆ ಬರ್ತಾ ಇರೋದನ್ನ ಕೂಡ ಇವ್ರು ತಿಳ್ಕೊಂಡಿದ್ದಾರೆ ಅನ್ಸುತ್ತೆ. ಅಂದ್ರೆ ಇವ್ರಿಬ್ರೇನಾ ಅಥವಾ ಇವ್ರ ಜೊತೆಗೆ ಇನ್ನೂ ಯಾರಾದ್ರೂ ಇದ್ದಾರಾ, ಅದು ಕೂಡ ಗೊತ್ತಾಗ್ಬೇಕಿದೆ. ಅಂದ್ರೆ ಬ್ಯಾಂಕಿಂದ ಆ ಹಣವನ್ನ ಏನ್ ತೆಗೆದುಕೊಂಡು ಬರ್ತಾರಲ್ಲ, ಅಲ್ಲಿಂದ ಈ ಎ ಟಿ ಎಮ್ಗೆ ಹಾಕೋದಕ್ಕೆ ಅಂತ ಬರುವಂತ ಸಂದರ್ಭದಲ್ಲಿ ಅಲ್ಲಿ ಯಾರಾದ್ರೂ ಇವ್ರಿಗೆ ಮಾಹಿತಿ ಕೊಟ್ರಾ, ಆ ಸಿಗ್ನಲ್ ಮೇರೆಗೆ ಇವ್ರಲ್ಲಿ ಬಂದು ನಿಂತ್ಕೊಂಡಿದ್ರ ಇಬ್ರು ಕೂಡ. ಹಣವನ್ನ ಆ ಬ್ಯಾಗ್ ಬಾಕ್ಸ್ ಏನಿದೆ ಎತ್ಕೊಂಡು ಎ ಟಿ ಎಮ್ಗೆ ಅಂತ ಹಾಕೋದಕ್ಕೆ ಹೊರಟಂತ ಸಂದರ್ಭದಲ್ಲೇ ಅವ್ರ ಮೇಲೆ ಗುಂಡಿನ ದಾಳಿ ನಡೆಸಿ ಓರ್ವನನ್ನ ಸಾಯಿಸಿ ಮತ್ತೋರ್ವನಿಗೆ ಗಾಯಪಡಿಸಿ ಆ ಹಣ ಇದ್ದಂಥ ಹಾರ್ಡ್ ಕ್ಯಾಶ್ ಇದ್ದಂಥ ಹಣವನ್ನ ಎತ್ಕೊಂಡು ಹೋಗಿರೋದು. ಆ ನೋಡಿ, ಹಣ ಇರುವಂಥ ಬಾಕ್ಸ್ ಎತ್ತೋದು ಕೂಡ ಆತನಿಗೆ ಆಗ್ತಾ ಇಲ್ಲ. ಒಂದ್ಸಲ ಬೀಳ್ತಾನೆ, ಎತ್ಕೊಳ್ತಾನೆ, ಮತ್ತೆ ಆ ಬಾಕ್ಸ್ ಓಪನ್ ಆಗುತ್ತೆ, ಹಣ ಬೀಳುತ್ತೆ, ಮತ್ತೆ ಅದನ್ನ ಎತ್ಕೋತಾರೆ. ಅವರಿಬ್ರು ಕೂಡ ಬೈಕಲ್ಲಿ ಇಟ್ಕೊಂಡು ಎಸ್ಕೇಪ್ ಆಗಿರೋದು. ಅಲ್ಲೇ ಇದ್ದಂಥವ್ರು ಯಾರೋ ಮೊಬೈಲಲ್ಲೂ ವಿಡಿಯೋ ಮಾಡಿದ್ದಾರೆ, ಯಾರೋ ಕಲ್ಲು ಎತ್ಕೊಂಡು ಹೊಡೆಯೋದಕ್ಕೂ ಹೋಗ್ತಾರೆ, ಅದು ಆಗಲ್ಲ. ಸಿ ಸಿ ಕ್ಯಾಮ್ರಾದಲ್ಲೇ ರೆಕಾರ್ಡ್ ಆಗಿರುವಂಥ ದೃಶ್ಯವನ್ನು ಗಮನಿಸ್ತಾ ಇದ್ದೀರಾ. ಆ ಏಜೆನ್ಸಿಯ ಸಿಬ್ಬಂದಿ ಗಿರಿ ವೆಂಕಟೇಶ್ ಸಾವನ್ನಪ್ಪಿರುವಂಥ, ಅಂದ್ರೆ ರಕ್ತದ ಮಡುವಿನಲ್ಲಿ ಅವ್ರು ಬಿದ್ದಿರುವಂಥ ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಅಂದ್ರೆ ಹಣಕ್ಕಾಗಿ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಆಗಂತುಕರು ಅಂತ. ತೊಂಬತ್ಮೂರು ಲಕ್ಷ ಹಣ ಇದ್ದಂಥ ಬಾಕ್ಸನ್ನು ಎತ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅದನ್ನು ತಡೆಯೋಕೆ ಬಂದಂಥ ಸಿಬ್ಬಂದಿಯನ್ನ ಸಾಯಿಸಿದ್ದಾರೆ ಗುಂಡಿನ ಅಟ್ಯಾಕ್ ಮಾಡಿ. ಆರು ಸುತ್ತು ಇಲ್ಲಿ ಗುಂಡಿನ ಸದ್ದು ಮೊಳಗಿರೋದು. ಹಾಗಾಗಿ ಸಾಕಷ್ಟು ಆತಂಕ, ಸಾಕಷ್ಟು ಭಯ ಕೂಡ ಇಲ್ಲಿ ಹುಟ್ಕೊಂಡಿದೆ. ಯಾವಾಗ ಏನ್ ಬೇಕಿದ್ರೂ ಆಗಬಹುದಲ್ಲ ಅಂತ. ಅಲ್ಲಿದ್ದಂಥ ಬೀದರ್ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಎ ಟಿ ಎಂಗಳಿಗೂ ಕೂಡ ಇವರಿಬ್ಬರೇ ಕಾಂಟ್ರಾಕ್ಟ್.